ಅಂದಂಗ ಈ ಮುದುಕಿಗೆ ಈ ವಯಸ್ಸಿನಾಗ ಏನ್ ಬೇಕಾಗೈತೋ ಏನೋ. ಅಂತದ ತುಟ್ಟಿದ ಏನು ಇಲ್ಲ, ಏನಿಲ್ಲ. ಅದು ಬಾ ದಿನದ್ಲಿಂತ ಒಂದ ಒಂದ್ ಆಸೆ ಉಳ್ಕೊಂಡಿತ್ತು. ಏನ್ ಹೇಳ್ಬೇ ಶಾಂತಮ್ಮ? ಏನಿಲ್ಲ, ಮತ್ತ ಹೊಸು ನಂದು ರೊಕ್ಕ ಕೂಡ್ಸಿಟ್ಟಿದ್ದು ಹೊಂತೆಲೆ ಇಟ್ಕೊಂಡನಿ, ಅದನ್ನ ಕೊಡ್ತೇನಿ. ನಿಮ್ದು ಬಿಗ್ ಬಿಲಿಯನ್ ಡೇದಾಗ ನನಗೊಂದು ಮತ್ತ ನೆಲ್ಲಿಕಾಯಿ ಗುಂಡಿಂದ ಸರ ಚಲೋ ಬಂಗಾರದ್ದು ಮಾಡಿಕೊಡು ಅಂತ ಹೇಳು. ಬಂಗಾರದ್ದು ನೆಲ್ಲಿಕಾಯಿ ಸರನ ಅದು ಈ ಬಿಗ್ ಬಿಲಿಯನ್ ಡೇಸ್ದಾಗ. ರೇಣವ, ಬಂಗಾರ ರೇಟ್ ನೋಡಿದ್ರ 1 ಲಕ್ಷಕ್ಕೆ ಹೋಗಿ ಮುಟ್ಟೈತಿ. ಅಂತದ್ರಾಗ ಅರ್ಧ ತೊಲಿ ನೆಲ್ಲಿಕಾಯಿ ಗುಂಡಿನ ಸರ ತಗೋಬೇಕಂದ್ರ 50-60 ಸಾವಿರ ರೂಪಾಯಿ ಗಂಟು ಬೇಕ. ನಿಂದು ಡಿಸ್ಕೌಂಟ್ ಸೇಲ್ನ್ಯಾಗ ಅರ್ಧಕ್ಕರ್ಧ ರೇಟ್ ಕಡಿಮೆ ಅಂದ್ರ 25,000 ರೂಪಾಯಿಕ ಒಂದು ನೆಲ್ಲಿಕಾಯಿ ಸರ ಆರಾಮ್ ಬರ್ತೈತಿ. ಬಡ ಬಡ ಚಲೋ ಬಂಗಾರದ್ದು ಆರ್ಡರ್ ಮಾಡು, 25,000 ರೂಪಾಯಿ ನಿನ್ನ ಕೈಯಾಗ ಕೊಡ್ತಾನಿ, ಸರನ ತರಿಸ್ಬಿಡುವ. ದಿನಾ ಮುಂಜಾನೆ ಎದ್ದ ಕೂಡ್ಲೆ ನಿನ್ನ ಹೆಸರು ನೆನೆಸ್ತಾನಿ. ಏನು 50,000 ರೂಪಾಯಿ ಸರ 25,000 ಸಿಗ್ತದ್ಯಾ? ಅಲಿಲಿಲಿಲಿ, ಭಾರಿ ಆತಲ್ಲ. ಹಂಗಾರ ನಾನು ಒಂದ್ ಏನಾರ ಸಾಮಾನ ತರಿಸ್ಕೊಂಡ ಬಿಡ್ತಾನಿ. ಅರೇ ದೇಖೋ ಮೀನಾಕ್ಷಿ ಅಕ್ಕ, ಮತ್ತ ಬಿಗ್ ಬಿಲಿಯನ್ ಡೇದಾಗು ಬಂಗಾರದ ಸರ ಕೊಡಿಸ್ಬೇಕಂತ. ನೋಡ್ರಿ ಇವ್ರದ ತಲೆಗ ಎಷ್ಟ ಶಣೆಗಾದಾರ ನೋಡ್ ಅವ್ರ ತಲಿನ. 1 ಲಕ್ಷ ರೂಪಾಯಿ ಬಂಗಾರನ ಯಾರು ಅರ್ಧಕ್ಕರ್ಧ ಕಡಿಮೆ ಮಾಡಿ ಕೊಡೋರಿದ್ದಾರ? ಬೇ ಬೇ ಶಾಂತಮ್ಮ, ಅದ್ರಾಗ ಬಂಗಾರ ಪಂಗಾರ ಸಿಗೋದಿಲ್ಲ. ಅದ್ರಾಗ ಟಿವಿ, ಫ್ರಿಜ್, ಮತ್ತ ವಾಷಿಂಗ್ ಮಷಿನ್, ಮತ್ತ ಮಿಕ್ಸರು, ಗ್ರೈಂಡರು ಇಂಥವೆಲ್ಲ ಸಿಗ್ತಾವ. ಮತ್ತ ಮೊಬೈಲ್ ಫೋನು ಸಿಗ್ತಾವ. ಅರಿಬಿ, ಅಂಚಡಿ, ಬೂಟು, ಚಪ್ಪಲ್ಲು ಒಂದ ಎರಡ ಎಲ್ಲ ನಮನಿ ಸಿಗ್ತಾವು. ಆದ್ರ ನೆಲ್ಲಿಕಾಯಿ ಗುಂಡಿನ ಸರ ಸಿಗಂಗಿಲ್ಲ ತೆಗಿ. ಅಯ್ಯ ನಿನ್ನ ಬಿಗ್ ಪಿಲಿಯಂಡೆ ಹೆಣಾಗೆತ್ಲಿ, ಬೇಕಾಗಿದ್ದ ಸಾಮಾನ ಇಟ್ಟಿಲ್ಲ, ಬೇಡಾಗಿದ್ವು ಇಟ್ಟಾವು. ಬಿರಿಜು, ವಾಷಿಂಗ್ ಮಷಿನ್ ಅಂತ. ಅಯ್ಯಯ್ಯಯ್ಯ, ಇಂಥವೆಲ್ಲ ತಗೊಂಡು ಮನೆಯಾಗ ಇಟ್ಕೊಂಡು ಕೈ ಕಾಲು ಆಡ್ದಂಗ ಮೈ ತುಂಬ ಜಡ್ ಹತ್ಕೊಂಡು ಕುಂದರಂತಾರ ಅವ್ರು ಬಾಡ್ಯಾರ. ಬೇ ಬೇ ಶಾಂತಮ್ಮ, ಪಾಪ ಅವ್ರಿಗ್ಯಾಕ ಹೆಣ ಎತ್ತತಿದಿ? ಅಲ್ಲಿ ಬಂಗಾರ ಪಂಗಾರ ಸಿಗೋದಲ್ಲ, ಅದನ್ನ ಬಿಟ್ಟು ಬೇರೆ ಏನಾರ ಕೇಳು, ತರಿಸಿ ಕೊಡ್ತಾನಂತ. ಒಲಲೇ ರೇಣಿ, ಎಲ್ಲ ಬೇಕಾದ್ದು ಬೇಡದ್ದು ಸಿಗುತ್ತತಿ ಅಂತ ಎಟ್ಟುದ್ದ ದೊಡ್ಡಿಸ್ತಾನ ಹೇಳಿದಿ. ಮತ್ತ ಈಗ ಒಂದು ಸಿಳ್ಳಿ ಮಿಳ್ಳಿ ನೆಲ್ಲಿಕಾಯಿ ಸರ ಇಲ್ಲಂತ, ಮತ್ತ ಇದೆ ಅಂತ ಅದು ಬಿಗ್ ಪಿಲಿಯಂಡೆ. ಯವ್ವ ಪಾರಕ್ಕ, ಹೌದು ಆನ್ಲೈನ್ ಶಾಪಿಂಗ್, ಅದ್ರಾಗ ಬಂಗಾರ ಬೆಳ್ಳಿ ವಜ್ರ ಇಟ್ರು ಯಾರು ತಗೊಳ್ಳೋದಿಲ್ಲ, ಅಷ್ಟು ಸರಳ. ಯವ್ವ, ಯಾರು ದೊಡ್ಡಸ್ತನ ಹೇಳಕ್ ಕುಂತಾರ? ಅಷ್ಟಕ್ಕೂ ನೀ ಏನು ಬಕಬರ್ರಿ ಬಿದ್ದು ದೌಡ್ ಮಾಡಿ ಮನಿ ಬೇಕಾಗಿದ್ದು ಸಾಮಾನ್ ತರಿಸ್ಕೊಳ್ಳೋದು ಆಟ್ರಾಗ ಐತಿ. ರೇಣಿ, ಹೋಗ್ಲಿ ಬಿಡ್ಲೆ ಪಾರವ್ವ, ಒಟ್ಟ ಯಾವಾಗಿದ್ರು ಒಟ್ಟ ನಾಲೆಜ್ ಕಡಿಮೆ ಐತಿ. ರೇಣಿ, ನಮ್ಮೂರು ಕಿರಾಣಿ ಅಂಗಡಿಯಾಗ ಹಾಲಡಿಕೆ ಪುಡಿ 50 ರೂಪಾಯಿ ಆಗೈತಿ ಒಂದು ಪಾವಿಗೆ. ಅದಕ್ಕ ಚಾಲಿ ಅಡಿಕೆ ಪುಡಿ ತರಿಸ್ಕೊಂತಾನಿ, ಅದ್ರ ತುಂಬಾನು ಹಳ್ಳು ಮುಳುಗಿರ್ತಾವ ನೋಡ್ಲೆ. ಅದಕ್ಕೂ ಆ ಭಾಡೆ 50 ರೂಪಾಯಿ ಇಸ್ಕೊಂತಾನಲೇ, ಒಂದ್ ವಾರ ಆಗೋದಿಲ್ಲ ಅವ್ನ ಹಲ್ಲಾಗ ಹಾಟ ಹತ್ತಕ್ಲಿ. ಒಂದಕ್ಕ ಮನಿ ಮ್ಯಾಗ ಮನಿ, ಮನಿ ಮ್ಯಾಗ ಮನಿ ಕಟ್ಕೊಂಡು ಕಾಲ್ ಮೇಲೆ ಕಾಲ್ ಹಾಕೊಂಡು ಕುಂದಿರ್ತಾನ ಊರು ಭಾಡ್ಯ. ಅದಕ್ಕ ಒಂದ್ ಅರ್ಧ ಕೆಜಿ ಅಡಿಕೆ ಪುಡಿನ ಅರ್ಧ ರೇಟಿಗೆ ಕೊಡ್ತಾರ ಏನ ಕೇಳು. ಬಡ ಬಡ ರೊಕ್ಕ ಕೊಡ್ತೇನಿ, ತರಿಸ್ಬಿಡು. ಒಂದ್ 2 ತಿಂಗಳ ಚಿಂತಿಲ್ದಂಗ ಆಕತಿ. ಹಂಗ ಒಂದ್ 4 ತಂಬಾಕ್ ಚೀಟ್, ಒಂದ್ 4 ಸುಣ್ಣದ ಚೀಟ್, ಹಂಗ ಒಂದ್ 25 ಇಲ್ಲಂದ್ರ ಅರ್ಧ ರೇಟ್ ಅಲ್ಲ, ಒಂದ್ 50 ಕರೆ ಎಲಿ ತರಿಸಿ ಕೊಟ್ಟು ಬಿಡಲೇವ. ಏಟಕತ್ ನೋಡು ಅರ್ಧ ರೇಟ್, ಬಡ ಬಡ ರೊಕ್ಕ ಕೊಡ್ತಾನಿ. ಶಾಂತಮ್ಮ, ಅಡಿಕೆ ಎಲಿ ತಂಬಾಕ ಸುಣ್ಣ ತರಿಸ್ಬೇಕ. ರೇಣವ, ನನಗ ಗೊತ್ತಾ ಇದ್ದಿದ್ದಿಲ್ಲ ಅಂದ್ರೆ ನಮಗೂ 1 ಕೆಜಿ ಅಡಿಕೆ ಒಂದ್ 100 ಎಲಿ ತರಿಸಿ ಕೊಟ್ಟು ಬಿಡಲೇವ. ನನ್ನ ಗಂಡ ಯವ್ವ ಹಿಂಗ್ ಹಾಕೊಂತಾನ ಹಿಂಗ್ ಹೋಗ್ತಾನ ನೋಡು ಅಡಿಕೆಯಲ್ಲಿ, ಹಿಂಗ್ ಹಾಕೊಂತಾನ ಹಿಂಗ್ ಹೋಗ್ತಾನ. ಒಂದ್ ಅರ್ಧ ಕೆಜಿ ತಂಬಾಕನು ತರಿಸೇ ಬಿಡು, ಸಾಕಾಗೈತ್ಲೇವ. ಇವ ನನ್ನ ಗಂಡ ಅಡಿಕೆಯಲ್ಲಿ ಹಾಕೊಳ್ಳೋದು ಬಿಟ್ಟನಂದ್ರ ಎರಡ ವರ್ಷಕ್ಕ 2 ಎಕರೆ ಹೊಲ ಖರೀದಿ ಹಿಡಿತೀವಿ. ಏಟ್ ಹೇಳಿದ್ರು ತಿಳ್ಕೊಳ್ಳೋದೇ ಇಲ್ಲ. ಹೋಗ್ಲೆ ತಗಡೆ, ಅರ್ಧ ರೇಟ್ ಅಂತಿದಿ, ನನಗೂ ನಾನು ಜಾಣಿ ತರಿಸಿ ಕೊಟ್ಟ ಬಿಡು. ಲಕ್ಷ್ಮಕ್ಕ, ಶಾಂತಮ್ಮ, ಇಂಥವೆಲ್ಲ ಅದ್ರಾಗ ಸಿಗುದಿಲ್ಲ. ಏನೇ ಅಡಿಕೆ ಎಲ್ಲಿನೂ ಸಿಗುದಿಲ್ಲ? ಹೋಗ, ಇದೆಂತ ಪಿಗ್ ಪಿಲಿ ಅಂದೇನಾ? ಹೋಗ ನೀನ ಹೋಗ ಕೊಜ್ಜ, ಒಳ್ಳೆ ಮುಂಜಾನದ್ದು ಕೆಲಸಗೆಟ್ಟ ಸುದ್ದಿ ತಂದಿದಿ. ಅಲ್ಲಲೇ ರೇಣಿ, ಮನಿಗ್ ಬೇಕಾಗಿದ್ದ ಸಾಮಾನ ಎಲ್ಲ ಸಿಗ್ತಾವು ಅಂತಿದಿ, ನಮಗ್ ಬೇಕಾಗಿದ್ದ ಸಾಮಾನ ಇವೆಲ್ಲ ಸಿಗುದಿಲ್ಲ ಅಂತಿದಿ. ಇದೇನ್ಲೇ ನಿಂದ? ಏನ್ ಸಿಗ್ತಾವು ಏನ್ ಸಿಗಂಗಿಲ್ಲ ಒಂದು ತಿಳಿವಲ್ದಲ್ಲ. ಆ ಇಂಥವೆಲ್ಲ ಆನ್ಲೈನ್ ಶಾಪಿಂಗ್ ನಮ್ಮಂತ ಹಳ್ಳಿ ಮಂದಿಗೆ ಅಲ್ಲಿ ತೆಗಿ. ಸಿಟಿಯಾಗಿರುವಂತ ಸೂಕ್ಷ್ಮ ಮಂದಿಗೆ, ನೌಕರಿದಾರರಿಗೆ TV, washing machine, PCN, mixture, cooker ಇಂಥವೆಲ್ಲ ತರಿಸ್ಕೊಳ್ಳೋದವ. ಹೌದು ಬಿಡು ಪಾರಕ್ಕ, ನೀ ಅನ್ನೋದು ಖರೇನ ಐತಿ, ನಮ್ಮಂತರಿಗೆ ಅಲ್ಲಿ ತೆಗಿ. ಏನಕ್ಕ, ಒಂದಂಗ ಡಿಸ್ಕೌಂಟ್ ಮ್ಯಾಗ ಒಂದ್ ಇಡ್ಲಿ ಪಾತ್ರಿ ಸಿಗ್ತತನ? ಸಿಕ್ರ ನೋಡ ಯವ್ವ, ಒಂದ್ ಅವಣಿ ಇದು ಇಡ್ಲಿ ಪಾತ್ರೆನ ಸಿಗ್ತತಲ್ಲ ಮೀನಾಕ್ಷಿ? ತಡಿ ಒಟ್ಟು ಚೆಕ್ ಮಾಡ್ತಾನಿ. ಅರೇ ಮೀನಾಕ್ಷಿಂದು ಅಕ್ಕ, ಕ್ಯಾವ್ಜಿ ನಿಮ್ದ ನೋಡಿದ್ರ ಈ ದೊಡ್ಡದ ಮತ್ತ ಇಡ್ಲಿ ಪಾತ್ರೆಗೆ ಐತಲ್ಲ ರೀ ಮನ್ಯಾಗ, ಮತ್ತೆ ಎದಕ್ಕ ಇಡ್ಲಿ ಪಾತ್ರೆಗೆ ತಗೊಳಕ್ ಕುಂತೀರಿ? ಯವ್ವ ಪಾತಿ, ಇಡ್ಲಿ ಪಾತ್ರೆ ಕೇಳಿದ್ದು ನಮಗಲ್ಲ ನಿನಗ. ಏನ್ಲೇ ಸೋ ಅಂತ ಬಾಳೆ ಮಾಡಕ್ ಬಂದಿದಿ? ಆ ನಾಲ್ಕು ಮಕ್ಕಳಾದ್ವು, ಒಂದ್ ಇಡ್ಲಿ ಪಾತ್ರೆ ತಗೊಳ್ಳೋದಾಗೋದಲ್ಲ. ಇಡ್ಲಿ ಪಾತ್ರೆ ಇಲ್ಲ ಮನ್ಯಾಗ, ಹಗಲೆಲ್ಲ ಇಡ್ಲಿ ಮಾಡಬಾರ್ದು ಅನ್ನೋದು ಆಟ ಕಾಮನ್ ಸೆನ್ಸ್ ಇಲ್ಲ. ಫ್ರೀ ಬರ್ತಾವ ಅಕ್ಕಿ ಅಂತ ಹೇಳಿ 2 ದಿನಕ್ಕೊಮ್ಮೆ ಇಡ್ಲಿ ಮಾಡ್ತಿದ್ದಿ. ಬ್ಯಾರಿ ಕಲಾನು ನಮ್ದ ಅಕ್ಕಿ ಒಯ್ತಿದ್ದಿ ಇಡ್ಲಿ ಪಾತ್ರಿನ. ಈಗ ಅರ್ಧ ರೇಟಿಗೆ ಸಿಗಾಕತ್ತಾವಂತ. ತಣ್ಣಗ ಒಂದು ಇಡ್ಲಿ ಪಾತ್ರಿ ತಗೋ, ದಿನಾ ಇಡ್ಲಿ ಮಾಡುವಂತಿ. ಅರೆ ಮೀನಾಕ್ಷಿಂದಕ್ಕ, ನಿಮ್ದಕ್ಕ ಇಡ್ಲಿ ಪಾತ್ರಿಗ ನಮ್ದಕ್ಕ ತಿಂತಾರು, ಅದ್ರೊಳಗ ಇಡ್ಲಿ ಮಾಡಿ ತಿಂತಾರು, ಅದಕ್ಕ್ಯಾಕ ಇಷ್ಟು ಸಿಟ್ಟು ಬರಾಕ್ ಕುಂತೈತಿ ನಿಮಗ? ಲೇ ಹಡ್ಬಿಟ್ಟಿ ಪಾತಿ, ನೀಗ್ ಇಡ್ಲಿ ಪಾತ್ರಿ ಕೊಟ್ರ ನಮ್ಮತ್ತಿ ನನ್ನ ಒಳಗ ದತ್ತಕ್ಕ ಕೊಟ್ಟಿ ಏನಾದನ ಇಡ್ಲಿ ಪಾತ್ರಿ? ನಿಮ್ಮಪ್ಪನ ಮನೆಯಿಂದ ಅಪ್ಪ ಅತ್ತಿಗೆಂತ ತಂದಂಗ ಆಗೈತಿ ಅಂದ ಒಳ್ಳ ಒಳ್ಳ ಚುಚ್ಚಿ ಚುಚ್ಚಿ ಮಾತಾಡ್ತಾಳ. ಹೌದು ಬಿಡ್ಲೆ ಪಾತಿ, ದಿನ ಸಾಯರ್ಗೆ ಯಾರ ಆಳ್ತಾರ? ನಿನಗೇನ್ ಧಾಡಿ, ಒಂದು ಬಡ ಬಡ ಇಡ್ಲಿ ಪಾತ್ರಿನ ರೇಣಿ ಕೈಯಾಗ ಆರ್ಡರ್ ಮಾಡಿಸಿ ತಗೊಂಡು ಬಿಡು. ಅರೇ ಪಾರಂದು ಅಕ್ಕ, ನಮ್ದಕ್ಕ ಇಡ್ಲಿ ಪಾತ್ರಿ ತಗೊಂತಾರು, ನಿಮ್ದಕ್ಕ ಮೊದಲ ಒಂದು ಮಿಕ್ಸಿ ಗ್ರೈಂಡರ್ಗ ತಗೋರಿ, ಅರ್ಧ ರೇಟ್ಗ ಐತಂತ. ಎದಕ್ಕಂದ್ರ ನಿಮ್ದಕ್ಕ ಮಿಕ್ಸರ್ ಕೊಟ್ಟ ಕೊಟ್ಟ ನಮ್ದಕ್ಕ ರಿಪೇರಿ ಮಾಡಸಿ ಮಾಡಸಿ ಸಾಕಾಗಿ ಹೋಗೈತ್ ನೋಡ್ರಿ. ಈ ಪಾತಿನೂ ಹಗರ ಇಲ್ಲ, ಏನ ಯಾವಾಗ್ರ ಒಮ್ಮೆ ಒಟ್ಟು ಮಿಕ್ಸರ್ ಇಸ್ಕೊಂಡಿರ್ತಾನಿ, ಮಂದ್ಯಾಗ ಮಾನ ತೆಗಿತಾಳ ಮೂಳಿ. ಪಾತಿ, ನಿನಗೊಂದು ಇಡ್ಲಿ ಪಾತ್ರಿ ನೋಡ್ತಾನಿ. ಪರಕ್ಕ, ನಿನಗೊಂದು ಮಿಕ್ಸರ್ ನೋಡ್ತಾನಿ. ಮೀನಾಕ್ಷಿ, ನಿನಗೊಂದು ಪಡ್ಡಿನ ಹಂಚಿನ ಆರ್ಡರ್ ಮಾಡ್ತಾನಿ. ಬ್ಯಾರಿ ಕಲನು ನಮ್ದ ಹಂಚ್ ಒಯ್ದು ಪಡ್ಡ ಮಾಡ್ತಿದಿ. ಹಾ, ಹೋಗ್ಲೆ ಹಾಳಾಗಿ, ಒಯ್ದಿಂದ ಚಂದಗೆ ತಿಕ್ಕಿ ಕೊಡಾಕ ಬರೋದಿಲ್ಲನ? ಹಂಚಿನ್ಯಾಗ ಎಣ್ಣಿ ಜಿಡ್ಡ ಹಂಗ ಕುಂತಿರ್ತೈತಿ. ಅಂದಂಗ ಲಕ್ಷ್ಮಕ್ಕ, ನಿನಗೇನ್ ಆರ್ಡರ್ ಮಾಡ್ಬೇಕ? ನನಗ ಬೇಡವಾ, ಐದ್ ಮಂದಿ ಸಸ್ಯಾರ ಬರೋರದಾರ, ಎಲ್ಲಾರ್ಗಿ ಒಂದೊಂದು ಸಾಮಾನ ತಗೊಂಡ್ ಬಾ ಅಂತ ಹೇಳ್ತಾನಿ. ಒಬ್ಬಾಕಿಗೆ ಇಡ್ಲಿ ಪಾತ್ರಿ, ಒಬ್ಬಾಕಿಗೆ ದ್ವಾಸಿ ಹಂಚು, ಒಬ್ಬಾಕಿಗೆ ಪಡ್ಡಿ ಹಂಚು, ಒಬ್ಬಾಕಿಗೆ ರೊಟ್ಟಿ ಹಂಚು. ನಾಲ್ಕು ಮಂದಿಗೆ ನಾಲ್ಕು ತರ ಆತ. ಇನ್ನೊಂದ್ ಸಸಿಗೆ ಏನ್ ಹೇಳ್ತಿ? ಇನ್ನೊಬ್ಬಾಕಿಗೆ ಇಡ್ಲಿ, ದೋಸೆ, ಪಡ್ಡು, ರೊಟ್ಟಿ ಮಾಡಕ ಗ್ಯಾಸ್ ಒಲಿ ಬೇಕಲ್ಲ, ಅಂತದು ಚಲೋದು ದೊಡ್ಡದು ಗ್ಯಾಸಿನ ಒಲಿ ತಗೊಂಬಾ ಅಂತ ಹೇಳ್ತಾನಿ. ನೋಡಿದ್ರಲ್ಲ ಸ್ನೇಹಿತರೆ, ಹಳ್ಳಿ ಹೆಂಗಸರ ಆನ್ಲೈನ್ ಶಾಪಿಂಗ್ ಎಷ್ಟು ಕಾಮಿಡಿ ಆಗೈತಂತ. ಈ ಕತಿ ಹಿಂಗ ಮುಂದುವರಿತೈತಿ. ದಯಮಾಡಿ ತಾವೆಲ್ಲರೂ ಕೂಡ ನನಗ ದಿನಾ ಕತಿ ಮಾಡಿ ಹಾಕೋದಕ್ಕೆ ಒಂದು ಸಪೋರ್ಟ್ ಮಾಡ್ಬೇಕ. ಇತ್ತೀಚೆಗೆ ಯಾಕೋ ಮನಸ್ಸಿಗೆ ತುಂಬಾ ಬೇಜಾರಾಗಿ ಕತೆ ಮಾಡೋದೇ ಬೇಡ ಅಂತ ಡಿಸೈಡ್ ಮಾಡಿದ್ದೆ. ಆದ್ರೆ ಪದೇ ಪದೇ ಯೂಟ್ಯೂಬ್ ಇಂದ ನನಗೆ ಮೇಲ್ ಬರ್ತಾ ಇದೆ ಸ್ನೇಹಿತರೆ, ಕತೆ ಮಾಡಿ ಹಾಕ್ರಿ, ದಯಮಾಡಿ ತಮ್ಮ ಈ ಯೂಟ್ಯೂಬ್ ಜರ್ನಿನ ಮುಂದುವರಿಸ್ರಿ ಅಂತ. ಜೊತೆಗೆ ವೀಣಾ ಬಿಂಬಾರ್, ರೇಖಾ ನಾಗಶೆಟ್ಟಿ, ಪವಿತ್ರ ಹಾಗೂ ತಬಿತಾ ಅವರು, ಇನ್ನೂ ಸಾಕಷ್ಟು ಜನ ಪದೇ ಪದೇ ಕಮೆಂಟ್ ಮಾಡಿ ಲಕ್ಷ್ಮಕ್ಕ ಪ್ಲೀಸ್ ಕತಿನ ಸ್ಟಾಪ್ ಮಾಡಬೇಡ್ರಿ, ಕತೆ ಹಾಕ್ರಿ ಅಂತ ಕಮೆಂಟ್ ಹಾಕ್ತಾ ಇದಾರೆ. ಜೊತೆಗೆ ಮೈಸೂರಿಂದ ನಮ್ಮ ಪಾರು ಸುರೇಶ್ ಅವರು ಕೂಡ ಮೆಸೇಜ್ ಮಾಡಿದ್ರು. ಸೊ ಹಾಗಾಗಿ ನಾನು ಈ ಕತೆ ಮಾಡಿ ಹಾಕ್ತಾ ಇದ್ದೀನಿ ಸ್ನೇಹಿತರೆ. ದಯಮಾಡಿ ತಾವೆಲ್ಲರೂ ಕೂಡ ನನಗೆ ಸಪೋರ್ಟ್ ಮಾಡ್ಬೇಕು ಅನ್ನೋದಿದ್ರೆ ನನ್ನ ಪ್ರತಿ ಒಂದು ವಿಡಿಯೋಕ್ಕೆ ಹೈಪ್ ಮಾಡ್ರಿ. ನೀವು ಹೈಪ್ ಮಾಡೋದ್ರಿಂದ ನನಗೆ ಸಪೋರ್ಟ್ ಸಿಗ್ತೈತಿ ಸ್ನೇಹಿತರೆ. ಹಂಗ ನನಗೆ ಇನ್ನೂ ಒಳ್ಳೆ ಕತೆ ಮಾಡೋದಕ್ಕೆ ಪ್ರೇರಣೆ ಸಿಗ್ತೈತಿ. ದಯಮಾಡಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಲಿಕ್ಕೂ ಅಷ್ಟೇ ಹೊತ್ತು ಹೈಪ್ ಆದ್ರೂ ಮಾಡಿ ನನ್ನನ್ನ ಸಪೋರ್ಟ್ ಮಾಡ್ರಿ, ನನ್ನ ಚಾನೆಲ್ ಅನ್ನ ಬೆಳೆಸ್ರಿ ಅಂತ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀನಿ ಸ್ನೇಹಿತರೆ.